ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಇಲ್ಲಿ ನಾನು ಏಳು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ನಾವೇನು ಮೂರು ಮೂರು ಎಳೆ ಸುತ್ಕೊಂಡಿರ್ತೀವಲ್ಲ, ಅದ್ರ ಜೊತೆಗೆ ಅಂದರೆ ಮೈನ್ ಥ್ರೆಡ್ ಏನಿರುತ್ತೆ ಅಲ್ವಾ, ಅದನ್ನು ಕೂಡ ಸೇರಿಸ್ಬಿಟ್ಟು ಏಳು ಎಳೆ ತೊಗೊಂಡಿದ್ದೀನಿ. ಇಡೀ ಕುಚ್ಚು ಟೆಸಲ್ಸ್ ಸ್ನೇಹಿತರೆ, ಅದಕ್ಕೋಸ್ಕರ ಅಂತನ ಇಲ್ಲಿ ನಾನು ಈ ರೀತಿ ರಿಂಗ್ ಬೀಡಲ್ಲಿ ಟ್ಯಾಸಲ್ಸ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಯಾವ ರೀತಿ ಮಾಡೋದು, ಹಾಗೆಯೇ ಅದನ್ನು ನಾವು ಯಾವ ರೀತಿ ಸ್ಯಾರಿಗೆ ಸ್ಟಿಚ್ ಮಾಡ್ಕೋಬೇಕು ಅಂತ ಕೂಡ ತೋರಿಸ್ಕೊಡ್ತೀನಿ. ಫಸ್ಟ್ ನೋಡಿ, ನಾವು ಡಿಸೈನ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಈ ಥರ ಎರಡು ಸರಿ ಗಂಟಾಕಿ ಇಟ್ಕೊಂಡಿರಬೇಕು. ಗಂಟಾಕಿ ಆದಮೇಲೆ ನೋಡಿ, ಈ ಥರ ತಿರುಗಿಸ್ಕೊಂಡು ಇದು ನಮ್ಮ ಲೆಫ್ಟ್ ಸೈಡಲ್ಲಿರಬೇಕು ಸ್ನೇಹಿತರೆ. ಆ ರೀತಿ ಹಿಡ್ಕೊಂಡ್ರೆ ಈಸಿ ಆಗುತ್ತೆ ನಮಗೆ ಡಿಸೈನ್ ಕಂಟಿನ್ಯೂ ಮಾಡೋದಕ್ಕೆ. ನೋಡಿ, ಈ ರೀತಿ ಹಿಡ್ಕೊಂಡು ಇಲ್ಲಿ ನಾನು ಹತ್ತನೇ ನಂಬರ್ದು ಕ್ರೋಶನ ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಫಸ್ಟ್ ಈ ರೀತಿ ನೀಡಲ್ ಮೇಲೆ ಒಂದ್ಸರಿ ಹೀಗೆ ಇದ್ದರೂ ಪರವಾಗಿಲ್ಲ, ಒಂದ್ಸರಿ ನೋಡಿ ಈ ರೀತಿ ಥ್ರೆಡ್ ತೊಗೊಂಬಿಟ್ಟು ನೆಕ್ಸ್ಟ್ ನೋಡಿ ಈ ರೀತಿ ರಿಂಗ್ ಒಳಗಡೆ ನೀಡಲ್ ಹಾಕಿ ಥ್ರೆಡ್ನ ತಂದು ಇಲ್ಲಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಇದನ್ನು ಕೂಡ ಒಂದು ಅಂತ ನಾನು ಕೌಂಟ್ ಮಾಡ್ಕೋತೀನಿ. ಒಂದು ಹಾಫ್ ಡಬಲ್ ಕ್ರೋಶ ಅಂತಲೇ ನಾನು ಕೌಂಟ್ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ ತಗೋತೀನಿ. ಈ ರಿಂಗ್ ಬೀಡ್ ಗ್ಯಾಪಲ್ಲಿ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತಂದು, ಈಗ ನೀಡಲ್ ಮೇಲೆ ಮೂರು ಲೂಪ್ ಇರುತ್ತೆ, ಮೂರು ಲೂಪಿಂದನೂ ಈ ರೀತಿ ಥ್ರೆಡ್ನ ಆಚೆ ತಗೋಬೇಕು. ಇದಕ್ಕೆ ಹಾಫ್ ಡಬಲ್ ಕ್ರೋಶ ಅಂತ ಕರೀತಾರೆ. ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ ತಗೋಬೇಕು. ಈ ರಿಂಗ್ ಬೀಡ್ ಒಳಗಡೆಯಿಂದ ಥ್ರೆಡ್ನ ತಂದು ಇನ್ನೊಂದು ಹಾಫ್ ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಸೇಮ್ ಇದೇ ರೀತಿ ನಾವು ಈ ರಿಂಗ್ ಕಂಪ್ಲೀಟ್ ಆಗೋವರೆಗೂ ಹಾಫ್ ಡಬಲ್ ಕ್ರೋಶಗಳನ್ನ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಇದು ಬಂದು ನನಗೆ ಆರ್ಡರ್ ಬಂದಿರೋ ಅಂಥದ್ದು, ಕ್ರೋಶ ರೆಡಿಮೇಡ್ ಟ್ಯಾಸಲ್ಸ್ ಬೇಕು ಅಂತ ಹೇಳಿ ಅವರು ಕೇಳಿದರು. ಸೊ ಹಂಗಾಗಿ ಅವರಿಗೆ ನಾನು ರೆಡಿ ಮಾಡಿ ಈಗ ಇದನ್ನು ಕೊರಿಯರ್ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಅಂತಲೇ ಇಲ್ಲಿ ನಾನು ಪ್ರಿಪೇರ್ ಮಾಡ್ತಾ ಇರೋದು. ಇಲ್ಲಿ ನಾನು ಏಳು ಹಾಫ್ ಡಬಲ್ ಕ್ರೋಶಗಳನ್ನ ಮಾಡ್ಕೊಂಡಿದ್ದೀನಿ. ಈ ರೀತಿ ಒಂದು ಕಾಲು ಭಾಗ ನಾವು ಹಾಫ್ ಡಬಲ್ ಕ್ರೋಶ ಮಾಡಿ ಆದಮೇಲೆ ಏನು ಮಾಡಬೇಕು ಅಂತ ಅಂದರೆ, ಇಲ್ಲೇನು ಥ್ರೆಡ್ ಇರುತ್ತೆ ಅಲ್ವಾ, ಸೊ ಇದನ್ನು ಇಲ್ಲಿಗೆ ಕಟ್ ಮಾಡ್ಕೊಂಬಿಡೋಣ. ಕಟ್ ಮಾಡಿಕೊಂಡು ಅದನ್ನು ಒಳಗಡೆ ಸೇರಿಸ್ಕೊಂಡು ಮತ್ತೆ ನಾವು ಹಾಫ್ ಡಬಲ್ ಕ್ರೋಶಗಳನ್ನ ಮುಂದುವರಿಸ್ಕೊಂಡು ಹೋಗಬೇಕಾಗತ್ತೆ. ಒಟ್ಟು ನಾವಿಲ್ಲಿ ಈ ರಿಂಗ್ ಕಂಪ್ಲೀಟ್ ಆಗುವಷ್ಟು ಹಾಫ್ ಡಬಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ಸೊ ಹಂಗಾಗಿ ನೀವು ಎಣಿಸ್ಕೋತಾ ಇರಬೇಕು, ಎಷ್ಟು ಹಾಕೋತಾ ಇದ್ದೀರಾ ಅಂತನ ಒಂದು ಕೌಂಟ್ ತೊಗೊಂಬಿಡಿ. ನನಗೆ ಇಲ್ಲಿ ಪ್ರತಿಯೊಂದು ಈ ರೀತಿ ರಿಂಗ್ ಬೀಡ್ಗೂ ಅಷ್ಟೇ ಒಟ್ಟು ಟ್ವೆಂಟಿ ಹಾಫ್ ಡಬಲ್ ಕ್ರೋಶಗಳು ಹಿಡ್ದಿದೆ ಸ್ನೇಹಿತರೆ. ನನಗೆ ಇಪ್ಪತ್ತು ಹಾಫ್ ಡಬಲ್ ಕ್ರೋಶ ಹಿಡ್ದಿದೆ ಅಂತ ಹೇಳಿ ನಿಮಗೂ ಅಷ್ಟೇ ಆಗಬೇಕು ಅಂತ ಏನೂ ಇಲ್ಲ. ಕೆಲವೊಂದು ಒಂದು ಎರಡು ಹೆಚ್ಚು ಕಮ್ಮಿ ಆಗ್ಬೋದು. ಸೊ ನೋಡಿಕೊಂಡು ಫುಲ್ ಈ ರೀತಿ ಫಿಲ್ ಮಾಡ್ಕೋಬೇಕಾಗತ್ತೆ. ಮತ್ತು ಇಲ್ಲೇನು ಸ್ವಲ್ಪ ಥ್ರೆಡ್ ಎಲ್ಲ ಕಾಣಿಸ್ತಾ ಇರುತ್ತಲ್ವ, ಅದನ್ನು ಆಮೇಲೆ ಕಟ್ ಮಾಡಿಕೊಂಡು ಫಿನಿಶ್ ಮಾಡ್ಕೋಬೋದು ನೀಟಾಗಿ. ಸೊ ಈಗ ಇದಿಷ್ಟನ್ನು ನಾನು ಕಂಪ್ಲೀಟ್ ಮಾಡ್ಕೋತೀನಿ. ಅಂದರೆ ಇಪ್ಪತ್ತು ಹಾಫ್ ಡಬಲ್ ಕ್ರೋಶನ ಮಾಡಿಕೊಂಡು ರಿಂಗ್ ಫುಲ್ಲು ಕಂಪ್ಲೀಟ್ ಮಾಡ್ಕೋತೀನಿ. ಸ್ನೇಹಿತರೆ, ಈಗ ಇಪ್ಪತ್ತು ಹಾಫ್ ಡಬಲ್ ಕ್ರೋಶ ಆದಮೇಲೆ ನೋಡಿ, ಇಲ್ಲಿ ಸ್ಟಾರ್ಟಿಂಗ್ ನಾವೇನು ಚೈನ್ ಥರ ಹಾಕ್ಕೊಂಡಿರ್ತೀವಲ್ಲ, ಅಂದರೆ ಸಿಂಗಲ್ ಕ್ರೋಶ ಮಾಡ್ಕೊಂಡಿರ್ತೀವಿ ನೋಡಿ, ಅದಕ್ಕೆ ಈ ರೀತಿ ಲಾಕ್ ಮಾಡಿಕೊಂಡು ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ಅಲ್ಲಿಂದ ಮತ್ತೆ ಒಂದು ಚೈನ್ ಹಾಕ್ಕೊಂಡು ಇಲ್ಲಿ ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಫಸ್ಟ್ ಸ್ಟೆಪ್ಪು ಕಂಪ್ಲೀಟ್ ಆಗುತ್ತೆ. ಫಸ್ಟ್ ಸ್ಟೆಪ್ಪು ಕಂಪ್ಲೀಟ್ ಆದಮೇಲೆ ನೋಡಿ ಈ ರೀತಿ ಕಾಣಿಸ್ತಾ ಇರುತ್ತೆ. ಈಗ ಇಲ್ಲೇನು ನಮಗೆ ಥ್ರೆಡ್ ಕಾಣಿಸ್ತಾ ಇದೆ ಅಲ್ವಾ, ಇದನ್ನು ಕೂಡ ಕಟ್ ಮಾಡ್ಕೊಂಬಿಡೋಣ. ಕಟ್ ಮಾಡಿಕೊಂಡು ಗಮ್ ಹಾಕಬೇಕಾದ್ರೆ ಒಂಚೂರು ನೋಡಿಕೊಂಡು ಗಮ್ ಹಾಕಿ ನೀಟಾಗಿ ಫಿನಿಶ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಈಗ ನೋಡಿ ಸೆಕೆಂಡ್ ಸ್ಟೆಪ್ನ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನು ನೆಕ್ಸ್ಟ್ ಸ್ಯಾರಿ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ತಗೊಂಡು ಲಾಸ್ಟ್ ಸಿಂಗಲ್ ಕ್ರೋಶನ ಮಾಡಿಕೊಂಡು ಇಲ್ಲಿ ಥ್ರೆಡ್ನ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲೇ ಒಂದು ಹೋಲ್ ಗ್ಯಾಪ್ ನೀಟಾಗಿ ಕಾಣಿಸ್ತಾ ಇರುತ್ತೆ. ಸೊ ಇಲ್ಲಿಗೆ ನೀಡಲ್ ಹಾಕಿ ಥ್ರೆಡ್ನ ತಗೋತೀನಿ ನಾನು. ನೋಡಿ, ಈ ರೀತಿ ಥ್ರೆಡ್ನ ತಗೊಂಡು ಇಲ್ಲಿ ಥ್ರೆಡ್ ತಗೊಂಡಿದ್ದಾದಮೇಲೆ ಒನ್ ಟೂ ಟೂ ಚೈನ್ನ ಹಾಕೋತೀನಿ. ಟೂ ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ನ ತಗೋತೀನಿ. ಅದಕ್ಕೂ ಮುಂಚೆ ಸ್ನೇಹಿತರೆ, ಇಲ್ಲೇನು ಎರಡು ಥ್ರೆಡ್ಗಳು ಮಿಕ್ಕಿರುತ್ತೆ ಅಲ್ವಾ, ಇದನ್ನು ನಾವು ಈಗಲೇ ಕಟ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಒಂದು ಈ ರೀತಿ ಒಂದು ಸ್ವಲ್ಪ ಫೋಲ್ಡ್ ಮಾಡಿಬಿಟ್ಟು ಇಟ್ಕೋಬೇಕು. ಇಟ್ಕೊಂಡು ಇದ್ರ ಮಧ್ಯಕ್ಕೆ ನಾವು ಈ ಥ್ರೆಡ್ನ ಹಂಗೆ ಬಳಸ್ಕೊತ ಕಂಬಗಳನ್ನ ಮಾಡಿಕೊಂಡು ಹೋಗಬೇಕಾಗತ್ತೆ. ನೋಡಿ, ಎರಡು ಲೂಪಲ್ಲಿ ಒಂದು ಸಾರಿ ಮತ್ತು ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಈಗ ಇಲ್ಲಿಂದ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದು ಬೀಡ್ ಹಾಕೋಬೇಕು. ಇದಕ್ಕಿಂತ ಸ್ಮಾಲ್ ಸೈಜ್ ಇದ್ದರೂ ನಡೆಯುತ್ತೆ ಬೀಡ್ಗಳು, ಅಥವಾ ಇಷ್ಟೇ ಸೈಜ್ ತೊಗೊಂಡ್ರೂ ಸಾಕಾಗುತ್ತೆ. ನೋಡಿ, ಇದು ಥ್ರೆಡ್ ಒಳಗಡೆ ಬೀಡ್ ಹಾಕೋಬೇಕು. ಬೀಡ್ ಲಾಕ್ ಮಾಡೋದೇನು ಬೇಡ. ಹಾಗೆಯೇ ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ನೆಕ್ಸ್ಟ್ ಇನ್ನೊಂದು ಕಂಬದ ಹೋಲ್ ಗ್ಯಾಪಲ್ಲಿ ನೀಡಲ್ ಹಾಕಿ ಥ್ರೆಡ್ನ ತಗೊಂಡು ಮತ್ತು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಒಂದು ಕಂಬನ ಮಾಡಿಕೊಂಡೆ. ಸೊ ಈಗ ಮತ್ತೆ ಒಂದು ಬೀಡ್ ಹಾಕೋಬೇಕು. ಬೀಡ್ ಹಾಕ್ಕೊಂಡು ಮತ್ತು ಇನ್ನೊಂದು ಹಾಫ್ ಡಬಲ್ ಕ್ರೋಶ ಗ್ಯಾಪಲ್ಲಿ, ಅಲ್ಲ ಸಾರಿ ಹೋಲ್ ಗ್ಯಾಪಲ್ಲಿ ನೀಡಲ್ ಹಾಕಿ ಥ್ರೆಡ್ನ ತಂದು ಮತ್ತೊಂದು ಡಬಲ್ ಕ್ರೋಶ ಕಂಬ, ಮತ್ತು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಬೀಡ್ ಆ್ಯಡ್ ಮಾಡಿಕೊಂಡು ಮತ್ತೆ ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ಮತ್ತು ಇದೇ ಥರ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಸ್ನೇಹಿತರೆ, ಡಿಸೈನ್ ನೋಡೋದಕ್ಕೆ ತುಂಬಾ ಈಸಿ ಅಂತ ನಮಗೆ ಅನಿಸುತ್ತೆ, ಆದರೆ ನಿಜವಾಗ್ಲೂ ಹೇಳ್ತೀನಿ ತುಂಬಾ ಟೈಮ್ ತಗೊಳುತ್ತೆ ಈ ಒಂದು ಡಿಸೈನ್ನ ಮಾಡಬೇಕು ಅಂತಂದರೆ. ಸ್ನೇಹಿತರೆ, ಇಲ್ಲಿ ಇದೇ ಥರ ನಾನು ಪ್ರತಿಯೊಂದಕ್ಕೂ ಅಂದರೆ ಪ್ರತಿಯೊಂದು ರಿಂಗ್ ಬೀಡ್ಗೂ ಹನ್ನೊಂದು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲೂ ಕೂಡ ಹನ್ನೊಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡು ಹನ್ನೊಂದು ಬೀಡ್ ಹಾಕಿ ಅದಾದಮೇಲೆ ನಾನು ತೋರಿಸ್ಕೊಡ್ತೀನಿ ಡಿಸೈನ್ ಯಾವ ರೀತಿ ಬಂದಿದೆ ಅಂತ. ಸ್ಟಾರ್ಟಿಂಗ್ ನಾವೇನು ಇಲ್ಲಿ ಚೈನ್ ಹಾಕೊಂಡಿರ್ತೀವಲ್ಲ, ಇಲ್ಲಿ ನಾನು ಯಾವುದೇ ರೀತಿ ಬೀಡ್ ಯೂಸ್ ಮಾಡಿಲ್ಲ. ಅದಾದಮೇಲೆ ನೆಕ್ಸ್ಟ್ ಕಂಬದಿಂದ ಬೀಡ್ಗಳನ್ನ ಹಾಕೊಂಡು ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಪಾಯಿಂಟ್ ಏನಂದರೆ ನೋಡಿ, ಈ ರೀತಿ ಒಂದು ಆರು ಅಥವಾ ಒಂದು ಐದಾರು ಬೀಡ್ ಆದಮೇಲೆ ಒಂದು ಐದಾರು ಕಂಬ ಹಾಕಿದ್ದಾದಮೇಲೆ ನೋಡಿ ಈ ಥರ ಕಟ್ ಮಾಡ್ಕೊಂಬಿಡಿ. ಇಲ್ಲಾಂದರೆ ಡಿಸೈನ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ಮಧ್ಯೆ ಮಧ್ಯೆ ಸಿಗ್ತಾ ಇರುತ್ತಲ್ಲ, ಸೊ ಹಾಗಾಗಿ ಕಷ್ಟ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ಹನ್ನೊಂದು ಬೀಡ್ಸ್ಗಳನ್ನ ಹಾಕಿ ಆಗಿದೆ. ಲಾಸ್ಟ್ ಕಂಬ ಮಾಡ್ಕೋಬೇಕಾದ್ರೆ ನಾನು ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ನ ತೊಗೊಂಡು ನೆಕ್ಸ್ಟ್ ಹೋಲ್ ಗ್ಯಾಪಲ್ಲಿ ನೀಡಲ್ ಹಾಕಿ ಥ್ರೆಡ್ನ ತಂದು ನೋಡಿ ಈ ರೀತಿ ಒಂದು ಹಾಫ್ ಡಬಲ್ ಕ್ರೋಶನ ಮಾಡ್ಕೋತೀನಿ. ಹಾಫ್ ಡಬಲ್ ಕ್ರೋಶ ಮಾಡಿಕೊಂಡು ಅದಾದಮೇಲೆ ಒನ್ ಟು ಎರಡು ಚೈನ್ ಹಾಕ್ಬಿಟ್ಟು ಥ್ರೆಡ್ನ ಕಟ್ ಮಾಡ್ಕೋತೀನಿ. ಥ್ರೆಡ್ನ ಕಟ್ ಮಾಡಿ ಆದಮೇಲೆ ಡಿಸೈನ್ ಅನ್ನೋದು ಈ ರೀತಿ ಬಂದಿರುತ್ತೆ ಸ್ನೇಹಿತರೆ. ನಿಮಗೂ ಯಾರಿಗಾದರೂ ಈ ರೀತಿ ಕ್ರೋಶ ರೆಡಿಮೇಡ್ ಟ್ಯಾಸಲ್ಸ್ ಬೇಕು ಅಂತ ಅಂದರೆ ನೀವು ಕೂಡ ಬುಕ್ ಮಾಡ್ಕೋಬೋದು. ಅಥವಾ ಅಥವಾ ಯಾರಾದರೂ ಇಂಟ್ರೆಸ್ಟ್ ಇರೋರು ನೀವು ಕೂಡ ಈ ರೀತಿ ರೆಡಿಮೇಡ್ ಟ್ಯಾಸಲ್ಸ್ನ ರೆಡಿ ಮಾಡಿಬಿಟ್ಟು ಬೇರೆ ಯಾರೋ ಅಂಗಡಿಯವರು ನಮಗೆ ಸೀರೆ ಕೊಡ್ತಾ ಇಲ್ಲ, ನಮಗೆ ಕೆಲಸ ಇಲ್ಲ ಅಂತ ಅನ್ನೋ ಬದಲು ನೀವು ಕೂಡ ಈ ಒಂದು ಕೆಲಸನ ಇಂಟ್ರೆಸ್ಟ್ ಇದ್ದರೆ ಸ್ಟಾರ್ಟ್ ಮಾಡ್ಕೋಬೋದು. ಈಗ ನೋಡಿ, ಇದೇನು ಅಷ್ಟು ಉದ್ದ ಬಿಟ್ಕೊಂಡಿದ್ದೀನಲ್ವಾ, ಸೊ ಇದನ್ನು ಒಂದು ಸ್ವಲ್ಪ ತುಂಡು ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ಇಲ್ಲಿಗೆ ಈ ರೀತಿ ಗಮ್ ಹಾಕಬೇಕು. ಗಮ್ ಹಾಕಿ ಈ ಥ್ರೆಡ್ ಏನಿದೆ ಅಲ್ವಾ, ಇದನ್ನು ಈ ರೀತಿ ಅಂಟಿಸ್ಕೊಂಬಿಡಬೇಕು. ಅದು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಬೇಕು. ಆಮೇಲೆ ನೀಟಾಗಿ ಅದು ಪೇಸ್ಟ್ ಆಗಿಬಿಡುತ್ತೆ, ಅಂದರೆ ನೀಟಾಗಿ ಅದು ಅಂಟ್ಕೊಂಡ್ಬಿಡುತ್ತೆ. ಆವಾಗ ನಾವು ಡಿಸೈನ್ಗೆ ಯೂಸ್ ಮಾಡ್ಕೋಬೋದು. ಇವಾಗ ಇಲ್ಲಿ ಸ್ವಲ್ಪ ಥ್ರೆಡ್ಡೆಲ್ಲ ಏನು ಕಾಣಿಸ್ತಾ ಇದೆ ಅಲ್ವಾ, ಇದನ್ನು ಕೂಡ ಅಷ್ಟೇ ಸ್ವಲ್ಪ ಈ ರೀತಿ ರಾಂಗ್ ಸೈಡ್ಗೆ ಗಮ್ ಹಾಕಿ ಹತ್ರಕ್ಕೆ ಜಸ್ಟ್ ಇದನ್ನು ಈ ರೀತಿ ಎಳ್ಕೊಂಬಿಟ್ರೆ ಅದು ಕೂಡ ನೀಟಾಗಿ ಕುತ್ಕೊಳ್ಳುತ್ತೆ. ಈ ಥರ ನಾವು ಡಿಸೈನ್ನ ನೀಟ್ ಫಿನಿಶಿಂಗ್ ಮಾಡ್ಕೋಬೇಕು. ನೋಡಿ ಈ ರೀತಿ ಬರುತ್ತೆ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಈ ರಿಂಗ್ ಬೀಡ್ ಒಳಗಡೆ ನೋಡಿ ಈ ರೀತಿ ರೋಸ್ ಬೀಡನ್ನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಯಾವ ರೀತಿ ಹಾಕೋಬೋದು ಅಂತ ನಾನು ತೋರಿಸ್ಕೊಡ್ತೀನಿ. ಫಸ್ಟ್ ನೋಡಿ, ಇದು ರಾಂಗ್ ಸೈಡ್ ಅಲ್ವಾ, ಈ ರಾಂಗ್ ಸೈಡ್ ಒಳಗಡೆಯಿಂದ ನೋಡಿ ಕರೆಕ್ಟಾಗಿ ನೋಡಿ ಇಲ್ಲಿ ಹಿಂಗೆ ಬರಬೇಕು, ಮಧ್ಯಕ್ಕೆ ನಮಗೆ ಬೀಡ್ ಅನ್ನೋದು ಹಿಂಗೆ ಬರಬೇಕು. ಸೊ ಅದಕ್ಕೆ ಏನು ಮಾಡಬೇಕಂತಂದರೆ ನೋಡಿಕೊಂಡು ರಾಂಗ್ ಸೈಡಿಂದ ರೈಟ್ ಸೈಡ್ಗೆ ಈ ರೀತಿ ನೀಡಲ್ ಹಾಕಿ ಫಸ್ಟು ಥ್ರೆಡ್ನ ತೊಗೊಂಬಿಡಬೇಕು. ತಗೊಂಡು ಸ್ನೇಹಿತರೆ, ಇದು ಇದೇ ಥರನೇ ಹಾಕೋಬೇಕು ಅಂತ ಏನೂ ಇಲ್ಲ, ಒಟ್ಟಲ್ಲಿ ಒಂದು ಒಳ್ಳೆ ಫಿನಿಶಿಂಗ್ ಬರಬೇಕು. ಆ ಥರ ನೀವು ಯಾವ ಥರ ಬೇಕಿದ್ರೂ ಹಾಕೊಬೋದು. ನೋಡಿ, ಈ ರೀತಿ ಬೀಡೊಳಗಡೆ ರಿಂಗ್ ಬೀಡೊಳಗಡೆ ರೋಸ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿಂದ ಈ ರೀತಿ ನೀಡಲ್ಲ ಹಾಕಿ ಥ್ರೆಡ್ನ ಎಳ್ಕೊತೀನಿ. ನೋಡಿ, ಈ ರೀತಿ ಬರುತ್ತೆ. ಈಗ ಮತ್ತೆ ಫಸ್ಟ್ ಹೋಲ್ ಒಳಗಡೆಯಿಂದ ನೋಡಿ ಈ ರೀತಿ ನೀಡಲ್ಲ ಹಾಕಿ ಥ್ರೆಡ್ನ ಆಚೆ ಎಳ್ಕೊತೀನಿ. ಎರಡು ಸರಿ ಈ ರೀತಿ ತೊಗೊಂಡ್ರೆ ಸಾಕು, ತುಂಬ ಏನು ಮಾಡ್ಕೊಳ್ಳೋಂಥ ನೆಸೆಸಿಟಿ ಏನೂ ಇರೋದಿಲ್ಲ. ಈಗ ಮತ್ತೆ ಬ್ಯಾಕ್ ಸೈಡ್ಗೆ ನಾನು ನೀಡಲ್ ಹಾಕಿ ಈ ಥ್ರೆಡ್ನ ಎಳ್ಕೊತೀನಿ. ಆದಷ್ಟು ಇಲ್ಲಿ ನಾವು ಯಾವ ಕಲರ್ ಹಾಕ್ಕೊಂಡಿರ್ತೀವೋ ಸೇಮ್ ಕಲರ್ ಥ್ರೆಡ್ನೇ ತೊಗೋಬೇಕು. ಆವಾಗ ನಮಗೆ ತುಂಬ ಎದ್ದು ಕಾಣಿಸಲ್ಲ ನಾವು ಹಾಕ್ಕೊಳ್ಳೋ ಅಂಥ ಥ್ರೆಡ್ಡು. ಇಲ್ಲಿ ಹಿಂದೆಗಡೆಯಿಂದ ಒಂದೆರಡು ಸರಿ ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಫಸ್ಟ್ ಒಂದು ಸರಿ ಲಾಕ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಇನ್ನೊಂದು ಸರಿ ನಾನು ಜಸ್ಟ್ ಸುಮ್ಮನೆ ಈ ಥರ ಥ್ರೆಡ್ನ ತೊಗೊಂಬಿಡ್ತೀನಿ. ಥ್ರೆಡ್ನ ತಂದು ಕಟ್ ಮಾಡ್ಕೊತೀನಿ. ಕಟ್ ಮಾಡಿ ಇಲ್ಲೇ ನಾವು ಸ್ಟಾರ್ಟಿಂಗ್ ಹಾಕ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಕರೆಕ್ಟಾಗಿ ನೋಡಿ ಕಟ್ ಮಾಡ್ಕೋಬೇಕು. ಈ ಥರ ನಾವು ಫಸ್ಟು ಟ್ಯಾಸಲ್ಸ್ನ ರೆಡಿ ಮಾಡ್ಕೋಬೇಕು. ಕೆಲವ್ರಿಗೆ ಕುಚ್ಚು ಇಷ್ಟಪಡೋರಾದರೆ ಇಲ್ಲಿ ಕೆಳಗಡೆ ಕುಚ್ಚನ್ನು ಕೂಡ ಕಟ್ಕೋಬೋದು. ಅದು ಈ ರೀತಿ ಹಾಕ್ಕೋಬೇಕಾಗತ್ತೆ ಅವಾಗ ಕುಚ್ಚು ಕಟ್ಟಿದಾಗ. ಈಗ ನಾವು ಯಾವ ಥರ ಹಾಕ್ಕೋಬೇಕು ಅಂದರೆ ಕುಚ್ಚಿಲ್ಲ ಅಂದರೆ ಸ್ಯಾರಿಗೆ ಹಾಕ್ಕೋಬೇಕಾದ್ರೆ ಈ ರೀತಿ ಹಾಕ್ಕೋಬೇಕು. ಅದನ್ನು ಕೂಡ ತೋರಿಸ್ಕೊಡ್ತೀನಿ ಯಾವ ರೀತಿ ಹಾಕೋದು ಅಂತ. ಇಲ್ಲಿ ಸ್ಯಾರಿಗೆ ಬೇಕಾಗಿರುವಂಥ ಒಂದಷ್ಟು ನಾನು ಟ್ಯಾಸಲ್ಸ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ನಾಳೆ ಪ್ಯಾಕ್ ಮಾಡಿಬಿಟ್ಟು ನಾನು ಅವ್ರಿಗೆ ಕೊರಿಯರ್ ಮಾಡಬೇಕು. ಮತ್ತು ಈ ಟ್ಯಾಸಲ್ಸ್ನ ಯಾವ್ಯಾವ ರೀತಿ ನೀವು ಸ್ಟಿಚ್ ಮಾಡ್ಕೋಬೋದು ಅಂತನ ಸ್ಯಾರಿಗೇ ನಾಳೆ ಹಾಕಿ ಒಂದು ಎರಡು ಮೂರು ರೀತಿ ನಾನು ತೋರಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೇ ವಿಡಿಯೋದಲ್ಲಿ ಎಲ್ಲನೂ ಹಾಕೋಕ್ಕೋದ್ರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ನಾಳಿನ ಒಂದು ವಿಡಿಯೋದಲ್ಲಿ ಯಾವ ರೀತಿ ಹಾಕೋಬೋದು ಅಂತ, ಯಾವ್ಯಾವ ರೀತಿ ಹಾಕೋಬೋದು ಅಂತನ ತಿಳಿಸ್ಕೊಡ್ತೀನಿ. ಆ ವಿಡಿಯೋನ ನೋಡಿಕೊಂಡು ನಿಮಗೆ ಹೆಂಗೆ ಹೆಂಗೆ ಬೇಕೋ ಆ ರೀತಿ ಡಿಸೈನ್ನ ಸ್ಟಿಚ್ ಮಾಡ್ಕೋಬೋದು. ಸ್ನೇಹಿತರೆ, ಇದು ಪ್ರಿಪೇರ್ ಮಾಡೋದು ಮಾತ್ರ ಸ್ವಲ್ಪ ಕಷ್ಟ, ಆದರೆ ಹಾಕ್ಕೊಳ್ಳೋದು ಮಾತ್ರ ಅಷ್ಟೇ ಈಸಿಯಾಗಿ ನಾವು ಸೀರೆಗೆ ಹಾಕ್ಕೋಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.